ಶುಭೋದಯ ಮಕ್ಕಳೇ. ಪದ್ಯಪಾಠ 15, ಹೃದಯ ವಚನಗಳು. ಹೃದಯ ಅಂದರೆ ನಮ್ಮ ಮನಸ್ಸು, ವಚನ ಅಂದರೆ ಹೇಳೋದು. ನಮ್ಮ ಮನಸ್ಸು ಯಾವಾಗ ಏನು ಹೇಳುತ್ತೆ ಅನ್ನೋದನ್ನು ಈ ಪದ್ಯದ ಮುಖಾಂತರ ನಾವು ತಿಳ್ಕೊಳ್ಳೋಣ. ಇದನ್ನು ಬರೆದಿರೋರು ಅಮೃತ ಸೋಮೇಶ್ವರ. ಪ್ರವೇಶ. ಹೃದಯವನ್ನು ಯಾವ ರೀತಿಯಲ್ಲಿ ತರ್ಕಕ್ಕೆ ಒಡ್ಡಿದರೂ ಪೂರ್ತಿಯಾಗಿ ಅರ್ಥೈಸಿಕೊಳ್ಳುವುದು ಕಷ್ಟ. ಹೃದಯ ನಾವು ಒಂದೊಂದು ಸಲ ಯೋಚನೆ ಮಾಡಿದ್ರೆ ಒಂದೊಂದು ಥರ ಅನಿಸುತ್ತೆ, ಒಬ್ಬೊಬ್ಬರಿಗೆ ಒಂದೊಂದು ಥರ ಅನಿಸುತ್ತೆ. ಆ ಹೃದಯನ ಅರ್ಥ ಮಾಡ್ಕೊಳ್ಳೋದು ತುಂಬ ಕಷ್ಟ. ಒಬ್ಬೊಬ್ಬರು ಒಂದೊಂದು ಬಗೆಯಾಗಿ ಅದನ್ನು ಅರ್ಥೈಸಿಕೊಳ್ಳಲು ಪ್ರಯತ್ನ ಪಟ್ಟಿದ್ದಾರೆ. ಹೃದಯವಂತಿಕೆ ಕೇವಲ ಮಾನವರಲ್ಲಿಯೇ ಅಲ್ಲ, ಪ್ರಾಣಿಗಳಲ್ಲೂ ಕೂಡ ಇರುತ್ತದೆ. ಹೃದಯವನ್ನು ಅರ್ಥೈಸಿಕೊಳ್ಳುವ ಪುಟ್ಟ ಪ್ರಯತ್ನವೊಂದು ಈ ಆಧುನಿಕ ವಚನಗಳಲ್ಲಿದೆ. ಹೃದಯವಂತಿಕೆ ಮೆರೆಯೋದು ಅಂದರೆ ನಾವು ಮಾನವೀಯ ಸಂಬಂಧವನ್ನು ನಾವು ಯಾವ ಥರ ನೋಡ್ಕೋತೀವಿ ಮತ್ತು ಒಬ್ರನ್ನೊಬ್ರು ಯಾವ ಥರ ನೋಡ್ತೀವಿ ಅನ್ನೋದನ್ನು ನಾವು ಮನುಷ್ಯರಷ್ಟೇ ಅಲ್ಲ, ಪ್ರಾಣಿಗಳಲ್ಲೂ ಸಹ ಈ ಮನೋಭಾವನ ಕಾಣ್ತೀವಿ. ಈಗ ಹೃದಯವನ್ನು ಅರ್ಥ ಮಾಡ್ಕೊಳ್ಳೋದು ಈ ವಚನಗಳಲ್ಲಿ ನಮಗೆ ತಿಳಿಸ್ಕೊಟ್ಟಿದ್ದಾರೆ, ನೋಡೋಣ. 9 ತಡವೆ ಉಪಕರಿಸಿ ಒಮ್ಮೆ ತಪ್ಪಲು ಮೊದಲಿನೆಲ್ಲವ ಮರೆವರಯ್ಯ, 10 ಬಾರಿ ಮೆಚ್ಚಿ ಮತ್ತೊಂದು ಬಾರಿ ಟೀಕಿಸಲು ಕೆರಳಿ ಜರೆವರಯ್ಯ, ಸ್ತುತಿಗೆ ತಲೆಯೊಲಿಸಿ ನಲಿದೊಲಿಯುವುದಯ್ಯ ಲೋಕ, ಓಲೈಕೆಯ ಚಾಳಿಯ ದೂರೀಕರಿಸಯ್ಯ, ಸ್ತೋತ್ರಾತೀತ ಹೃದಯೇಶ ಸೋಮೇಶ. ಈಗ ಇವರು ಪದ್ಯಕ್ಕೆ ಬರೋಣ. 9 ತಡವೆ ಉಪಕರಿಸಿ, ನಮಗೆ ಯಾರಾದರೂ ಉಪಕಾರ ಮಾಡಿದ್ರೆ ಪದೇ ಪದೇ ಉಪಕಾರ ಮಾಡ್ತಾನೇ ಇರ್ತಾರೆ. ಒಮ್ಮೆ ತಪ್ಪಲು ಮೊದಲಿನೆಲ್ಲವ ಜರವರೆ, ಯಾವುದೋ ಒಂದು ಸಂದರ್ಭದಲ್ಲಿ ಅವರಿಗೆ ನಮಗೆ ಉಪಕಾರ ಮಾಡೋಕ್ಕಾಗಲಿಲ್ಲ ಅಂದರೆ ಅಷ್ಟು ದಿವಸ ಮಾಡಿದ್ದನ್ನು ನಾವು ನೆನೆಸ್ಕೊಳ್ಳೋದಿಲ್ಲ. ಅದನ್ನು ಯಾವಾಗ ನಮಗೆ ಮಾಡಿಲ್ಲೋ ಅದನ್ನು ಮಾಡಿಸ್ಕೊಂಡವ್ರಿಗೋ ಹಿಂಗೆ ಮಾಡಲೇ ಇಲ್ಲಲ್ಲ ಅಂತ ನಾವು ಮಾತಾಡ್ಕೊಳ್ತೀವಿ. 10 ಬಾರಿ ಮೆಚ್ಚಿ ಮತ್ತೊಂದು ಬಾರಿ ಟೀಕಿಸಲು ಕೆರಳಿ ಜರೆವರಯ್ಯ. ಮತ್ತು ಎಷ್ಟೊಂದು ಸಲ ನಮ್ಮ ಕಾರ್ಯಗಳನ್ನು ಮೆಚ್ಚಿರ್ತಾರೆ, ಆದರೆ ಯಾವುದೋ ಒಂದು ಸಂದರ್ಭದಲ್ಲಿ ನಾವೇ ತಪ್ಪು ಮಾಡಿರ್ಬೋದು. ಅವಾಗ ಅವರು ಇಲ್ಲ ಇದು ಸರಿ ಇಲ್ಲ ಅಂತ ಹೇಳಿದಾಗ ನಮಗೆ ಅವರ ಮೇಲೆ ಕೋಪನೇ ಬರುತ್ತೆ, ಅಯ್ಯೋ ಅವ್ರು ಹೆಂಗೆ ಮಾಡ್ತಾರೆ ನೋಡು ಅಂತ ಮಾತಾಡ್ತೀವಿ. ಆ ಥರ ಮನುಷ್ಯನ ಸ್ವಭಾವ. ಸ್ತುತಿಗೆ ತಲೆಯೊಲಿಸಿ ನಲಿದೊಲಿಯುವುದಯ್ಯ ಲೋಕ. ಸ್ತುತಿ ಅಂದರೆ ಹೊಗಳಿಕೆಗೆ ನಾವು ತಲೆ ಆಡಿಸ್ತೀವಿ, ಹೌದು, ಮತ್ತು ನಮಗೆ ಅದ್ರಾಗ ಸಂತೋಷ ಸಿಗುತ್ತೆ. ಓಲೈಕೆಯ ಚಾಳಿಯ ದೂರೀಕರಿಸಯ್ಯ ಸ್ತೋತ್ರಾತೀತ ಹೃದಯೇಶ ಸೋಮೇಶ. ಸ್ತೋತ್ರಾತೀತ ಅಂದರೆ ಹೊಗಳಿಕೆಗೆ ನಿಲುಕದ, ಇಂದ್ರಿಯಗಳ ಹಿಡಿತಕ್ಕೆ ಸಿಗದಂತಹ ಈ ಹೃದಯ ಏನು ಹೇಳ್ತಾರೆ, ಓಲೈಕೆಯ ಚಾಳಿಯ ದೂರೀಕರಿಸ, ಯಾರನ್ನಾದರೂ ಓಲೈಸೋದು, ಸುಮ್ಮನೆ ಹೊಗಳೋದು, ಅದನ್ನು ದೂರ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ. ಮುಂದೆ, ನೆಗೆವ ಹುಲ್ಲೆಯಾಗುವುದೊಮ್ಮೆ, ಮೊರೆಯ ಹುಲಿಯಾಗುವುದೊಮ್ಮೆ, ಕೆನೆದು ಕುಪ್ಪಳಿಸುವ ಕುದುರೆಯಾಗುವುದೊಮ್ಮೆ, ಗಂಭೀರತೆಯ ಗಜವಾಗುವುದೊಮ್ಮೆ. ನಮ್ಮ ಮನಸ್ಸು ಯಾವ್ಯಾವಾಗ ಯಾವ್ಯಾವ ಥರ ಓಡುತ್ತೆ ಅಂತ ಹೇಳೋಕ್ಕಾಗಲ್ಲ. ಯಾವಾಗ ಒಂದ್ಸಲ ನಾಗಾಲೋಟದಿಂದ ಜಿಂಕೆ ಹೆಂಗೆ ಓಡುತ್ತೋ ಹಾಗೆ ನೆಗೆಯುತ್ತೆ. ಹುಲ್ಲೆ ಅಂದರೆ ಜಿಂಕೆ, ಅದು ಜಿಂಕೆ ನೆಗೆಯೋದನ್ನು ಹೊಡೆದನ್ನು ನೋಡಿದ್ರಲ್ಲ, ಆ ಥರ ನಮ್ಮ ಮನಸ್ಸು ಎಲ್ಲೆಲ್ಲ ಓಡ್ತಾ ಇರುತ್ತೆ. ಮೊರೆಯ ಹುಲಿಯಾಗುವುದೊಮ್ಮೆ, ಮೊರೆವ ಅಂತಂದರೆ ಹುಲಿಯ ಘರ್ಜನೆ ಕೇಳಿದಿರಲ್ಲ, ಆ ಥರ ನಮ್ಮ ಮನಸ್ಸು ಘರ್ಜಿಸ್ತಾ ಇರುತ್ತೆ ಯಾವುದ್ರ ಬಗ್ಗೆನಾದ್ರೂ. ಕೆನೆದು ಕುಪ್ಪಳಿಸುವ ಕುದುರೆಯಾಗುವುದೊಮ್ಮೆ. ಕುದುರೆ ಓಡ್ತಾ ಇರುತ್ತೆ, ಕೆನೆಯೋದು ಅಂದರೆ ಅದರ ಶಬ್ದ, ಖುಷಿಯಾದಾಗ ಏನು ಶಬ್ದ ಮಾಡುತ್ತೋ ಆ ಥರ ನಮ್ಮ ಮನಸ್ಸು ಬೇರೆ ಬೇರೆ ಥರ ರೂಪಾಂತರ ತಾಳ್ತಾ ಇರುತ್ತೆ. ಗಂಭೀರತೆಯ ಗಜವಾಗುವುದೊಮ್ಮೆ. ಇದೆಲ್ಲ ಬಿಟ್ಟು ನೆಗೆಯೋದು, ಕುಣಿಯೋದು, ಕುಪ್ಪಳಿಸೋದು ಬಿಟ್ಟು ಒಂದ್ಸಲ ತುಂಬ ಗಂಭೀರವಾಗಿರುತ್ತೆ. ಯಾವ ಥರ ಆ ಗಜ ಅಂದರೆ ಆನೆ ಹೆಂಗೆ ರಾಜಗಾಂಭೀರ್ಯದಿಂದ ನಡೆಯುತ್ತೋ ಆ ಥರ ನಮ್ಮ ಮನಸ್ಸು ಬದಲಾಗ್ತಾ ಇರುತ್ತೆ ಅಂತ ಹೇಳ್ತಾ ಇದ್ದಾರೆ. ಗುಟುರುವ ಗೂಳಿಯಾಗುವುದೊಮ್ಮೆ, ಚಪಲತೆಯ ಕೋತಿಯಾಗುವುದೊಮ್ಮೆ, ನಂಜಿನ ನಾಗವಾಗುವುದೊಮ್ಮೆ, ನೀರೊಳಗೆ ನಿರಾಳವಿಹ ಮೀನಾಗುವುದೊಮ್ಮೆ, ಹೃದಯಕ್ಕೆನಿತು ರೂಪಗಳೋ ಈ ಹದನವ ನೀ ಬಲ್ಲೆ ಬಹುರೂಪಿ ಹೃದಯೇಶ ಸೋಮೇಶ. ಗುಟುರುವ ಗೂಳಿಯಾಗುವುದು, ಗೂಳಿ ಅಂದರೆ ಕಾದಾಡ್ತಾ ಇರುತ್ತೆ, ಆಮೇಲೆ ಶಬ್ದ, ಗುಟುರು ಅಂದರೆ ಅದರ ಶಬ್ದಕ್ಕೆ ಆ ಥರ ನಮ್ಮ ಮನಸ್ಸು ಚಂಚಲ ಚಿತ್ತವಾಗಿರುತ್ತೆ ಮತ್ತು ಗುಟ್ರಾಕುತ್ತೆ. ಚಪಲತೆಯ ಕೋತಿ ಆಗೋದೊಮ್ಮೆ, ಕೋತಿ ಅತ್ತಿಂದ ಇತ್ತ ಹೋಗೋದು, ಎಲ್ಲಿ ಬೇಕೋ ಅಲ್ಲಿ ಹಾರಾಡೋದು, ಹಾಗೆ ನಮ್ಮ ಮನಸ್ಸು ಸಹ ಎಲ್ಲೆಲ್ಲೋ ಓಡಾಡ್ತಾ ಇರುತ್ತೆ. ನಂಜಿನ ನಾಗವಾಗುವುದೊಮ್ಮೆ. ಈಗ ಹಾವು ಅಂದರೆ ವಿಷ, ವಿಷ ಅಂದರೆ ನಂಜು ಅಂದರೆ ವಿಷ, ಹಾವಿನ ವಿಷ ಅಂತ ನಾವು ಏನು ಬೇಕು ಅಂದರೆ ನಮಗೆ ಬೇರೆಯವ್ರ ಬಗ್ಗೆ ನಾವು ಮತ್ಸರನ್ನು ತಾಳ್ಬೋದು. ನೀರೊಳಗೆ ನೀರಾಳ ವಿಹ ಮೀನಾಗುವುದೊಮ್ಮೆ. ಮತ್ತೊಂದು ಸಲ ಏನಾಗುತ್ತೆ, ತುಂಬ ಪ್ರಶಾಂತವಾಗಿರುತ್ತೆ. ಮೀನು ನೀರಲ್ಲಿ ಈಜ್ಕೊಂತ ಹೆಂಗೆ ನಿರಾಳತೆ ಅಂದರೆ ಯಾವುದೇ ಆತಂಕ ಇಲ್ಲದೆ ಇರುತ್ತೋ ಆ ಥರ ಮನಸ್ಸು ನಿರಾಳವಾಗಿರುತ್ತೆ. ಹೃದಯ ಕೆನಿತು ರೂಪಗಳು ಈ ಹದನವ ನೀ ಬಲ್ಲೆ ಬಹುರೂಪಿ ಹೃದಯೇಶ ಸೋಮೇಶ. ಈ ಹೃದಯಕ್ಕೆ ನಾನಾ ರೂಪಗಳು ಒಂದೊಂದು ಸಲ ಒಂದೊಂದು ಥರ ಆಗುತ್ತೆ. ಈ ಬಹುರೂಪಿ ಹೃದಯ ಇರುತ್ತೆ ಅಂತ ಹೇಳ್ತಾ ಇದ್ದಾರೆ. ಎನಿತು ಭಾಷೆಗಳ ಕಲಿತಡೇನು ಹೃದಯದ ಭಾಷೆ ಕಲಿಯದನ್ನಕ, ಎನಿತು ನುಡಿ ಸಡಗರವ ತೋರ್ದಡೇನು ಎದೆಯ ಮಿಡಿತವರೆಯದನ್ನಕ, ಎನಿತು ಶೋಧನೆಗೈದಡೇನು ಹೃದಯ ಶೋಧನೆಗೈಯದನಕ, ಎನಿತು ಸಾಧನೆಗೈದಡೇನು ಹೃದಯದ ಬೆಸುಗೆ ಸಾಧಿತವಾಗದನ್ನಕ, ಇವೆಲ್ಲಕ್ಕೂ ಜೀವಭಾವದಾತ ನೀನೇ ಕಾಣ ಹೃದಯ ಸೋಮೇಶ. ಈಗ ಏನು ಮನುಷ್ಯ ಹೇಗಿರಬೇಕು ಅಂತ ಹೇಳ್ತಾ ಇದ್ದಾರೆ. ಎನಿತು ಭಾಷೆಗಳ ಕಲಿತದಡೇನು, ನಾವೆಷ್ಟೇ ಭಾಷೆಗಳ ಕಲಿತರೆ ಹೃದಯದ ಭಾಷೆ ಕಲಿಯದನ್ನಕ, ಹೃದಯದ ಭಾಷೆ ಕಲಿತಾ ಇದ್ದರೆ, ಕಲಿಯದೇ ಇದ್ದರೆ ಏನೂ ಪ್ರಯೋಜನ ಇಲ್ಲ. ಹೃದಯ ಯಾವ ಥರ ಮಿಡಿಯುತ್ತೆ, ಅವರ ಮನಸ್ಸು ಯಾವ ಥರ ಇರುತ್ತೆ ಅಂತ ನಾವು ಅರ್ಥಕೋಬೇಕು. ಎನಿತು ನುಡಿ ಸಡಗರವ ತೋರ್ದಡೇನು ಎದೆಯ ಮಿಡಿತ ಒರಿಯದನಕ. ಎನಿತು ನುಡಿ ಸಡಗರವ, ಯಾವ ಥರ ಮಾತಾಡಿದ್ರು, ಎಷ್ಟು ಸಂತೋಷ ಸಡಗರದಿಂದ ಮಾತಾಡಿ ನಾವು ತೋರಿಸ್ಕೊಂಡ್ರು ಸಹ ತೋರಿಸ್ಕೊಂಡ್ರೆ ಏನು ಉಪಯೋಗ ಇಲ್ಲ. ಎದೆಯ ಮಿಡಿತವರಿ ಅಂದರೆ ನಮ್ಮ ಎದೆಯ ಮಿಡಿತ ಅಂದರೆ ಅವರ ಮನೋಭಾವ ಏನಿದೆ ಅನ್ನೋದನ್ನು ನಾವು ತಿಳ್ಕೊಬೇಕು. ಎನಿತು ಶೋಧನೆ ಗೈದಡೇನು ಹೃದಯ ಶೋಧನೆ ಗೈದನಕ. ನಾವು ಏನೇನೋ ಶೋಧನೆ ಸಂಶೋಧನೆ ಮಾಡ್ತೀವಿ, ಅದು ಹಾಗೆ ಇದು ಹೀಗೆ ಅಂತ, ಆದರೆ ಹೃದಯದಲ್ಲಿ ಏನು ನಡೀತಾ ಇದೆ, ಅವರ ಮನಸ್ಸಿನಲ್ಲಿ ಏನಿದೆ ಅನ್ನೋದನ್ನು ಫಸ್ಟ್ ನಾವು ತಿಳ್ಕೊಬೇಕು. ಎನಿತು ಸಾಧನೆ ಗೈದಡೇನು ಹೃದಯ ಬೆಸುಗೆ ಸಾಧಿತವಾಗದನಕ. ನಾವು ಏನೇ ಏನೇ ಸಾಧನೆ ಮಾಡಿದ್ರು, ಎಷ್ಟೇ ಆವಿಷ್ಕಾರಗಳು ಮಾಡಿದರೂ ಹೃದಯದ ಬೆಸುಗೆ ಅಂದರೆ ಒಬ್ಬರಿಗೊಬ್ಬರು ಹೃದಯದ ಬೆಸುಗೆ ಅಂದರೆ ಹೊಂದಾಣಿಕೆ ಬಹಳ ಮುಖ್ಯ. ಅದನ್ನು ಸಾಧಿಸೋ ಕಡೆ ನಾವಿರಬೇಕು. ಇವೆಲ್ಲಕ್ಕೂ ಜೀವಭಾವದಾತ ನೀನೇ ಕಾಣ ಹೃದಯ ಸೋಮೇಶ. ಇದೆಲ್ಲ ಥರ ನಾವು ಯಾರ ಜೊತೆ ನಾನು ಯಾವ ಥರ ಸಂಪರ್ಕದಲ್ಲಿದ್ದರೂ ಸಹ ನಾವು ಹೃದಯದ ಬೆಸುಗೆ ಅಂದರೆ ಒಬ್ರಿಗೊಬ್ಬರು ತುಂಬ ಚೆನ್ನಾಗಿ ಸೌಹಾರ್ದತೆಯಿಂದ ಬಾಳಬೇಕು. ಅದಕ್ಕೆಲ್ಲ ಈ ಹೃದಯನೇ ಕಾರಣ ಅಂತ ಹೇಳ್ತಾ ಇದ್ದಾರೆ. ಮತ್ತು ನಾವು ಯಾವಾಗಲೂ ಒಬ್ಬರು ಇನ್ನೊಬ್ಬರ ಜೊತೆಗೆ ಹೃದಯದ ಬೆಸುಗೆ ಅಂದರೆ ಒಬ್ರನ್ನೊಬ್ಬರು ಅರ್ಥ ಮಾಡಿಕೊಂಡು ಅದನ್ನು ಅರ್ಥ ಮಾಡ್ಕೊಂಡ್ಬಿಟ್ಟು ನಾವು ಅವ್ರ ಜೊತೆ ಸಹಬಾಳ್ವೆ ಮಾಡೋದನ್ನೇ ನಾವು ನೋಡಬೇಕು ಅನ್ನೋದನ್ನು ಈ ಪದ್ಯದ ಮುಖಾಂತರ ನಾವು ತಿಳ್ಕೊಳ್ವಿ. ನಮ್ಮ ಮನಸ್ಸು, ಹೃದಯ ಯಾವ್ಯಾವ ಸಂದರ್ಭದಲ್ಲಿ ಯಾವ ಥರ ಇರುತ್ತೆ ಅಂತ ನೋಡಿದಲ್ಲ, ಇದರಲ್ಲಿ ಒಂದು ಸಲ ಜಿಂಕೆ ಥರ ಆಗುತ್ತೆ, ಮತ್ತೊಂದು ಸಲ ಹುಲಿ ಥರನೂ ಆಗ್ಬೋದು. ಹುಲಿ ಏನು ತನ್ನ ಮನೋಭಾವನೆ ಪ್ರದರ್ಶಿಸುತ್ತೋ ಆ ಥರ ಮನೋಭಾವ ಪ್ರದರ್ಶನ ಮಾಡ್ಬೋದು. ಮತ್ತು ನಾವು ಕುದುರೆ ಥರನೂ ಕೆನೀಬೋದು. ಮತ್ತು ಮಂಗ ಅತ್ತಿತ್ತ ಚಲಿಸುತ್ತಲ್ಲ ಹಾಗೆ ನಮ್ಮ ಮನಸ್ಸು ಚಂಚಲವಾಗ್ಬೋದು. ಮತ್ತು ಮೀನು ಹಾಯಾಗಿ ನೀರಲ್ಲಿ ಈಜಾಡ್ಕೊಂಡಿರುತ್ತೆ, ಆ ಥರನೂ ನಮ್ಮ ಮನಸ್ಸಾಗ್ಬೋದು. ಇಲ್ಲಿ ಹಾವು ಅಂದರೆ ವಿಷ ಕಾರುತ್ತೆ, ನಮ್ಮ ಮನಸ್ಸು ವಿಷನೂ ಕಾರ್ಬೋದು. ಮತ್ತು ಗೂಳಿ ಗುಟ್ರಾಕುತ್ತೆ, ಆ ಥರನೂ ಇರ್ಬೋದು. ಅದೆಲ್ಲ ಬಿಟ್ಟು ಆನೆ ಗಜಗಾಂಭೀರತೆಯಿಂದ ಇರುತ್ತೆ, ಆ ಥರ ನಮ್ಮ ಮನಸ್ಸಾಗ್ಬೋದು ಅನ್ನೋದನ್ನು ಈ ಚಿತ್ರದ ಮುಖಾಂತರ ನಮ್ಮ ಮನಸ್ಸು ಯಾವ್ಯಾವ ಥರ ಪರಿವರ್ತನೆ ಆಗುತ್ತೆ ಸಂದರ್ಭಕ್ಕೆ ತಕ್ಕಂಗೆ ಅನ್ನೋದನ್ನು ತಿಳಿಸಿದ್ದಾರೆ.